ಪಾಪ ಏನ್ ಇಂಚ ಮಾಲ್ನೆ ಕಳ್ ಪತ್ತು ನಾನು ಪಿರ ಬತ್ಪಂಡ್ ಇಜ್ಜೆ ಎಂಕಿಲ ಅಂಚನೆ.
ಹೇಗಿದ್ದೀರಾ ನೀವೆಲ್ಲ? ನಾವೆಲ್ಲರೂ ರೆಡಿ ಆಗಿದ್ದೇವೆ. ಇವತ್ತು ವಿದ್ಯಾಗಣಪತಿ KSRTCಯಲ್ಲಿ ನಮ್ಮ ಸ್ಟೂಡೆಂಟ್ಸ್ ಇದು ಪ್ರೋಗ್ರಾಮ್. ಒಂದು ಪಟ್ಲ ಮಕ್ಕಳು ಹೋಗಿ ಆಯಿತು, ಇನ್ನು ಕೆಲವರು ನಮ್ಮ ಜೊತೆಗೆ ಹೋಗಲಿಕ್ಕೆ. ಹಾಗೆ ನಮ್ಮ ಜೊತೆಗಿರಿ ನಮ್ಮ ಪೂರ್ತಿ ವ್ಲಾಗ್. ಆದರೆ ಲೈವ್ ಮಾಡ್ತೇನೆ, ಇಲ್ಲಾಂದರೆ ವಿಡಿಯೋದಲ್ಲಿ ನೋಡಿ. ಬಾಯ್, ಸಿ you. ಬಿಟ್ಟು ಹೋಗಬೇಡ. ನೋಡಿ, ಮಳೆ ಬರ್ತಾ ಉಂಟು. ಆಮೇಲೆ ಅಲ್ಲಿ ಪಾರ್ಕಿಂಗಿಗೆ ನಮಗೆ ಸಮಸ್ಯೆ ಆಗ್ತದೆ, ಆದ ಕಾರಣ ಜಗದೀಶಣ್ಣ ನಮ್ಮನ್ನು ಬಿಟ್ಟು ಬರ್ತಾರೆ. ನಾವೆಲ್ಲರೂ ರೆಡಿ ಆಗಿದ್ದೇವೆ. ನಾವು ಮೂರು ಜನ ಸಹ ಮ್ಯಾಚಿಂಗ್ ಮ್ಯಾಚಿಂಗ್. ಅದು ಸ್ವಲ್ಪ
ಜೋರಾಗಿ ಮಳೆ ಬರುವ ಕಾರಣ ನಾವು ಅಲ್ಲಿಗೆ ತಲುಪೋದು ಸ್ವಲ್ಪ ತಡವಾದೀತು. ಆದ ಕಾರಣ ರಚನಾ ಎಲ್ರಿಗೆ ಗೆಜ್ಜೆಯನ್ನು ಕೊಡ್ತಾ ಇದ್ದಾಳೆ. ಒಬ್ಬ ನರ್ತಕಿಗೆ ಅವಳ ಗೆಜ್ಜೆ ದೇವರ ಸಮಾನ. ಹಾಗಾಗಿ ಆ ಗೆಜ್ಜೆಯನ್ನು ವಂದಿಸಿ, ಅದಕ್ಕೆ ನಮಸ್ಕಾರ ಮಾಡಿ, ಗುರುಗಳಿಗೆ ನಮಸ್ಕಾರ ಮಾಡಿ ಗೆಜ್ಜೆಯನ್ನು ಕಟ್ಟುವ ಕ್ರಮ.
MC ಅವರೇ, ಹೇಗೆ ಅನ್ನಿಸ್ತಾ ಉಂಟು ನಿಮ್ಗೆ?
ಇವತ್ತು ಸ್ವಲ್ಪ ಪೋಡಿಗೆ ಆಗ್ತಾ ಉಂಟು. ಡ್ಯಾನ್ಸ್ ಮಾಡೋದು ಸುಲಭವಾ? ಇವರಿಗೆಲ್ಲ ಸಿಗ್ಬೇಕು ಒಮ್ಮೆ.
ಪೋಡಿ ಸ್ವಲ್ಪ ಸ್ವಲ್ಪ.
ಎಲ್ಲಿ ಪೋಡಿ? ನಮ್ಗೆ ಬಸ್ ಹಸಿವಾಗ್ತುಂಟು, ಪೋಡಿ ಕೊಡಿ ಕೊಡು. ಪೋಡಿ. ಎಂತ ಎಂತ? ಬಡ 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 ಬಡ. ದೇವರೇ, ಪೂರ್ತಿ ಮೈಕ್ಲೆಸ್ ಮೈಕ್.
ನಾದಪ್ರಭು. ಈ ಕೃತಿಯಲ್ಲಿ ಕೈಲಾಸನಾಥನಾದ ಶಿವನು ಚಿತ್ತ ಸಭೆಯಲ್ಲಿ ನೃತ್ಯ ಮಾಡುವ ಅದ್ಭುತ ವೈಭವವನ್ನು ಕೊಂಡಾಡಲಾಗಿದೆ.
ಧ್ವನ ಧ್ವನ ಗುಂಗುರು ಬಾಜೆ, ಧ್ವನ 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 ಗುಂಗುರು ಬಾಜೆ, ಧ್ವನ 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 ಗುಂಗುರು ಬಾಜೆ, ದೇವ ಮುನಿ ಸಬಗಣನು ವಿರಾಜೆ, ಧ್ವನ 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 ಗುಂಗುರು ಬಾಜೆ, ದೇವ ಮುನಿ ಸಬಗಣನು ವಿರಾಜೆ, ಧ್ವನ ಭನನ ಧ್ವನ ಗುಂಗುರು ಭಾ.
ಅವರು ಸೃಷ್ಟಿ, ಸ್ಥಿತಿ ಮತ್ತು ಲಯದ ತ್ರೈಗುಣ್ಯ ಸ್ವರೂಪಿಯಾಗಿದ್ದಾರೆ. ಅವರು ಕೇವಲ ದೈವ ಸ್ವರೂಪ ಮಾತ್ರವಲ್ಲದೆ ನಮ್ಮೆಲ್ಲರ ಹೃದಯದಲ್ಲಿ ಜಾಗೃತಿಯಾಗುವ ಭಕ್ತಿ ಮತ್ತು ಶಾಂತಿಯ ದೀಪವೂ ಹೌದು.
சுந்தரி நீயும் காளி நீ மாதவ புகழ் மீனலோஜனி மானிட பணியும் காளி நீ நல்ஞானம் தரும் கலைவாணி நீ நலம் பேணியருள் புவனேஸ்வரி. க ரி க ம க ம ப ம க ரி ரி க ம க ம ப ம ப த ப த நி ப த நி த நி ச நி ச ரி ச ரி க க ரி ச ரி ச நி ச நி த ப த நி க ரி ச நி த க ரி ச நி த ரி ச நி த ப க ரி ச நி த ரி ச நி த ப த ப ம க ரி திரிபுர சுந்தரி.
ಶಂಕರ ಅರ್ಧನಾರೀಶ್ವರ ತರಿ ತ ಝುಂ ತ ಝುಂ ಧಣ ತಕಿಟ ತ ತ ಝುಂ ಧೀಂ ತ ಧೀಂ ತ ತ ಝುಂ ಕಿಣ್ಣ ಆನಂದ ಶಿವ ತಾಂ ತಧರಿ ಧೀಂ ತದಣ ತುಂ ತಜುಣು ನಂ ತದಿಮಿ ತದಿಂ ತದಿ ಕಿಣ್ಣ ತುಂ ತ ಧೀಂ ಕಿಣ್ಣ ತುಂ ತದಿ ಕಿಣ್ಣ ತುಂ ತದಿ ಕಿಣ್ಣ ತುಂ ತದಿ ಕಿಣ್ಣ ತುಂ ತಕ್ಕ ದಿಕ್ಕು ತದಿ ಕಿಣ್ಣ ತುಂ ತಕುಂ ತಕುಂ ತದಿಂ ತದಿ ಕಿಣ್ಣ ತುಂ ತ ಧೀಂ ಕಿಣ್ಣ ತುಂ ತದಿ ಕಿಣ್ಣ ತುಂ ತದಿ ಕಿಣ್ಣ ತುಂ ತದಿ ಕಿಣ್ಣ ತುಂ ತಕ್ಕ ದಿಕ್ಕು ತದಿ ಕಿಣ್ಣ ತುಂ ತಕುಂ ತಕುಂ ತದಿಂ ತದಿ ಕಿಣ್ಣ ತುಂ ತ ಧೀಂ ಕಿಣ್ಣ ತುಂ ತದಿ ಕಿಣ್ಣ ತುಂ ತದಿ ಕಿಣ್ಣ ತುಂ ತದಿ ಕಿಣ್ಣ ತುಂ ತಕ್ಕ ದಿಕ್ಕು ತದಿ ಕಿಣ್ಣ.
ಪ್ರಭುಂ ಪ್ರಾಣನಾಥಂ ವಿಭುಂ ವಿಶ್ವನಾಥಂ ಜಗನ್ನಾಥನಾಥಂ ಸದಾನಂದಭಾಜಂ. ಪ್ರಭುಂ ಪ್ರಾಣನಾಥಂ ವಿಭುಂ ವಿಶ್ವನಾಥಂ ಜಗನ್ನಾಥನಾಥಂ ಸದಾನಂದಭಾ.
ಗಲೇರುಂಡಮಾಲಂ ತನೌ ಸರ್ಪಜಾಲಂ ಮಹಾಕಾಲಕಾಲಂ ಗಣೇಶಾದಿಪಾಲಂ. ರುಂಡಮಾಲಂ ತನೌ ಸರ್ಪಜಾಲಂ ಮಹಾಕಾಲಕಾಲಂ ಗಣೇಶಾದಿಪಾಲಂ. ಜಟಾಜೂಟಗಂಗೋತ್ತರಂಗೈರ್ವಿಶಾಲಂ ಶಿವಂ ಶಂಕರಂ ಶಂಭುಮೀಶಾನಮೀಡೆ.
ರೂಪಿಣಿ ಭೈರವಿ ರೂಪಿಣಿ ಭೈರವಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಮರ್ದಿನಿ ಶೈಲಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಮರ್ದಿನಿ ಶೈಲಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಮರ್ದಿನಿ ಶೈಲಸುತೆ ರಮ್ಯಕಮರ್ದಿನಿ ಶೈಲಸುತೆ ರಮ್ಯಕಮರ್ದಿನಿ ಶೈಲಸುತೆ.
ಕರುಣದಿ ಕಾಯೋ ನಟರಾಜ, ಕರುಣದಿ ಕಾಯೋ ನಟರಾಜ, ನಮ್ಮನು ಕರುಣದಿ ಕಾಯೋ ನಟರಾಜ. ರುದ್ರತಾಂಡವನೇ ಕರುಣದಿ ಕಾಯೋ ನಟರಾಜ, ನಮ್ಮ ನಟರಾಜ, ಕರುಣದಿ ಕಾಯೋ ನಟರಾಜ.
ಮಡದಿಯ ತನುವಿನೊಳಗಿರಿಸಿಕೊಂಡವನೇ ಮನ್ಮಥನ ದಹಿಲ್ಲದ ವಿರಾಟ ರುದ್ರನೇ, ಆದಿ ಅಂತ್ಯವಿಲ್ಲದ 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 ವಿರಾಟ ರುದ್ರನೇ, ಭಕ್ತರಿಗೊದಗುವ ಪ್ರಸನ್ನ ರೂಪನೇ, ಭಕ್ತರಿಗೊದಗುವ ಪ್ರಸನ್ನ ರೂಪ.
ಅಮೃತವರ್ಷಿಣಿ ಹರದಿ ಪೂಜಿತೆ ಶಿವೆ ಭವಾನಿ ಆನಂದಾಮೃತ ಕಳಶಿನಿ ಅಮೃತವರ್ಷಿಣಿ ಹರದಿ ಪೂಜಿತೆ ಶಿವೆ ಭವಾನಿ ಆನಂದಾಮೃತ ಕಳಶಿನಿ ಅಮೃತವರ್ಷಿಣಿ ಹರದಿ ಪೂಜಿತೆ ಶಿವೆ ಭವಾನಿ ಆನಂದಾಮೃತ ಕಳಶಿನಿ. ಶ್ರೀನಂದವಾಣಿ ಸಂರಕ್ಷಿಣಿ ಶ್ರೀ ಗುರುಗುಹ ಜನನೀ ಚಿದ್ರೂಪಿಣಿ ಆನಂದ ಹೃದಯ ನಿಲಯೇ ಸದಯೇ ಆನಂದ ಹೃದಯ ನಿಲಯೇ ಸದಯೇ ಆನಂದ ಹೃದಯ ನಿಲಯೇ ಸದಯೇ ಸತ್ಯ ಸುವೃತ್ತಿ ಮೇಧವೇ ತ್ವಂ ಸಂತತಂ ಚಿಂತೆಯೇ ಅಮೃತೇಶ್ವರಿ ಸಲಿಲಂ ವರ್ಷಯ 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 ಸಾನಂದ ಹೃದಯ ನಿಲಯೇ ಸದಯೇ ಸತ್ಯ ಸುವೃತ್ತಿ ವೇದವೇ ತ್ವಂ ಸಂತತಂ ಚಿಂತೆಯೇ ಅಮೃತೇಶ್ವರಿ ಸಲಿಲಂ ವರ್ಷಯ ವರ್ಷಯ ವರ್ಷಯ.
ಆನಂದಾಮೃತವರ್ಷಿಣಿ ಅಮೃತವರ್ಷಿಣಿ ಹರಾರಿ ಪೂಜಿನಿ ಶಿವೆ.
நடக்க முடியுமா? அது புரியுமா? சின்ன கண்ணன், சின்ன கண்ணன், சின்ன கண்ணன் என்ன செய்தால் தெரியுமா? அவன் செய்த லீலை சொல்லி நடக்க முடியுமா? புரியுமா? சின்ன கண்ணன் என்ன செய்தான் தெரியுமா? அவன் செய்த லீலை சொல்லி நடக்க முடியுமா? புரியுமா? சின்ன கண்ணன் என்ன செய்தான் தெரியும்? வண்ண பாலில் நஞ்சு மூட்டி வதிக்க வந்த பூதகியின் எண்ணம் யாவும் அறிந்து கொண்டு அந்தவள் தன்னுயிர் குடிக்க. வண்ண பாலில் நஞ்சு மூட்டி வதிக்க வந்த பூதகியின் எண்ணம் யாவும் அறிந்து கொண்டு அந்தவள் தன்னுயிர் குடிக்க. வண்ண பாலில் நஞ்சு மூட்டி வதிக்க வந்த பூதகியின் எண்ணம் யாவும் அறிந்து கொண்டு அந்தவள் தன்னுயிர் குடிக்க. தாம் ததீம் தஜனு தீம் ததீம் தாம் ததீம் தஜனு தீம் ததீம் தஜனு ஜனு ததிமி தரிகிட குகு தரிகிட ததிகிணதோ. சின்ன கண்ணன் என்ன செய்தான் தெரியுமா? அவன் செய்த லீலை சொல்லி நடக்க முடியுமா? புரியுமா? சின்ன கண்ணன் என்ன செய்தான் தெரியுமா? கிட்டததி கிணதோ. சின்ன கண்ணன் என்ன செய்தான் தெரியுமா? அவன் செய்த லீலை சொல்லில் அடக்க முடியுமா? புரியுமா? சின்ன கண்ணன், சின்ன கண்ணன், சின்ன கண்ணன் என்ன செய்தான் தெரியுமா?
அவன் செய்த லீலை சொல்லிலடக்க முடியுமா, புரியுமா? சின்ன கண்ணன் எங்கள் கண்ணன்.
ಉದನ ತರದಾನಿಧಿ ಧೀ ತನದ ದಿರನ ಉದನ ತರದಾನಿಧಿ ನಾದ್ರದಾನಿ ತೊಂದ್ರದಾನಿ ತಿಲ್ಲನದಿ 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 ತನದ ದಿರನ ಉದನ ತರದಾನಿಧಿ ನಾದ್ರದಾನಿ ತೊಂದ್ರದಾನಿ ದಿರನ ಉದನ ತರದಾನಿಧಿ ನಾದ್ರದಾನಿ ತೊಂದ್ರದಾನಿ ತಿಲ್ಲನದಿ ತನದ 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 ದಿರನ ಉದನ ತರದಾನಿಧಿ ನಾದ್ರದಾನಿ ತೊಂದ್ರದಾನಿ ತನಿ ತೊಂದಿ ತತ್ತರಿಗಿಡದೊಂ ತೊಂದ್ರದನಿ ತೊಂದಿ ತತ್ತರಿಗಿಡದೊಂ ನಾಂದ್ರದನಿ ತೊಂದಿ ತೊಂದ್ರದನಿ ತೊಂದಿ ತತ್ತರಿಗಿಡದೊಂ ತರಿಗಿಡದೊಂ ಗಿಡದೊಂ ತೊಂ ಧಿತ್ತರಿಗಿಡದೊಂ ತರಿಗಿಡದೊಂ ಗಿಡದೊಂ ತೊಂ ತೊಂ ತರಿಗಿಡದೊಂ ತರಿಗಿಡದೊಂ ಗಿಡದೊಂ ತೊಂ ನಂತರಿಗಿಡದೊಂ ತರಿಗಿಡದೊಂ ಗಿಡದೊಂ ತನದ ದಿರನ ಉದನ ತರದಾನಿಧಿ ಲಕ್ಷ್ಮಿಯಾಗಿ ಜ್ಞಾನ ಸಾಧನೆಗೆ ಶ್ರೀ ಸರಸ್ವತಿಯಾಗಿ ಇಷ್ಟಾರ್ಥಗಳಿಗೆ ಶ್ರೀಲಕ್ಷ್ಮಿಯಾಗಿ ಮೋಕ್ಷ ಸಾಧನೆಗೆ ಶ್ರೀ ಶಕ್ತಿ ರೂಪದಿ ಬಂದು ಸಕಲ
ಪಾಲಿಸು ಜಗದೀಶ್ವರಿ.
ಕೈ ಆತುದ್ದ ಇದ್ದೀಯಲ್ಲ. Done with the program. Let's dance from tomorrow.
ಕಚ್ಚಿ ಹಾಳಾಗ್ತದೆ.
Thank you ma'am.
ಯಾರು ಬಂದಿದ್ದಾರೆ ನಿಂಗೆ?
ಅಪ್ಪ ಬಂದಿದ್ದಾರೆ, ಅಪ್ಪ ಅಮ್ಮ.
ಎಂತ ಗೊತ್ತಾದ್ರೆ.
Thank you ma'am, bye ma'am.
ಏನು ಎಂಚ ಮಾಡುದು ನಾವು ಮಾತ ಲಂಚ ತಕ್ಕ ಎಂಚಿನ.
ಅವು ಕೋರಿಯೋಗ್ರಫಿ ಅಮ್ಮನಗನೆ ಪಂಡೆ, ಕೋರಿಯೋಗ್ರಫಿ ಅಮ್ಮನಗನೆ ಪಂಡೆ. ಮಂತೆರತ್ತು ಫಸ್ಟ್ ಹರ್ಷಿತ ಕಾರ್ಸಿತ್ತಿ.
ಅಲ್ಪ ಮೊಳೆ ಬತ್ತೆ ಬಣ್ಣಳಿ ಆನೆ ಫಸ್ಟ್.
ಅವು ಶೋ ಕೂಡ ವಿಡಿಯೋ ಬತ್ತಂಡು ಹರ್ಷಿತ ಮೆಲ್ಲ ಟೀಚರ್ ನೆನಪ.
ಎಂಕಲ.
ಏನ್ ಬಣ್ಣದ ಹರ್ಷಿತ ಫಸ್ಟ್ ಕಾರ್ ಸಿಟ್ಟಿ ನೆಂಕಿ ಪೂರ ಒಟ್ಟಿಗೆ.
ಸ್ನೇಹಲ ಇಂಚ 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 ಅವಂತಿತ್ತು.
ಆಂಡ ಏನು?
ಏನ್ ಇಂಚ ಇಂಚ ಏನ್ ಇಂಚ ಇಂಚ ಹೋದ್ರೆ ವೀರಪ್ಪ ಹರ್ಷಿತ ಎಂಕ ಜಾದ ನನ್ ಪಾಪ ಏನ್ ಇಂಚ ಮಾಲ್ನೆಗಳು ಪತ್ತು ನಾನು ಪಿರ ಬತ್ ಪಣ್ಮ ಇಜ್ಜ ಎಂಕಲ ಅಂಚನೆ ನಾನು ಬರ್ತೀನಿ.
ನಾಳೆ ನಾಳೆ ಸಿಗುವ. Bye teacher.
ಹರ್ಷಿತನ ಬಣ್ಣ ಹಳೆ ಕಡ ಉಪ್ಪೆ.
ಹರ್ಷಿತಾ, ನಿನ್ನ ಈಶ್ವರ ಮುರುಡೇಶ್ವರ ಈಶ್ವರ ಲೆಕ್ಕ.
What a compliment.
Do well, all the best.
Happy Ganesh Chaturthi.
Yes, happy Ganesh Chaturthi. ನಾವು ಮನೆಗೆ ಬಂದಾಯಿತು. ವ್ಲಾಗನ್ನು ಮುಗಿಸುವ ಸಮಯ. ಇವತ್ತಿನ ವ್ಲಾಗ್ ನಿಮ್ಗೆ ಹೇಗೆ ಅನಿಸಿತು ಅಂತ ಕಮೆಂಟಲ್ಲಿ ಹೇಳಿ. ವ್ಲಾಗ್ ಬರಲಿಕ್ಕಿದೆ, ಸಹ ನನ್ನ ಮದುವೆ ಇದೆ, ಬೆಂಗಳೂರಿಗೆ ಹೋಗ್ತಾ ಇದ್ದೇವೆ. ಇನ್ನೊಂದು ಹೊಸ ವ್ಲಾಗಿನ ಜೊತೆ ನಿಮ್ಮೆಲ್ಲರನ್ನ ಕಾಣ್ತೇನೆ. ಅಲ್ಲಿವರೆಗೆ ರಾಮ್ ರಾಮ್.